ಸೊ ಅದೇ ಅಂದರೆ ವಾರ್ ಅಂದರೆ ನಾವು ಬ್ರದರ್ಸು ವಾರ್ ಮಾಡ್ತಾ ಇರ್ತೀವಿ ಏನೇನು ಮಾಡಿ ಯಾವ ತಗೋ ಫಿಲ್ಮ್ ತೊಗೋಬೇಕು ಇದು ಅದು ಅಂತ ಸೊ ಕೆ ಡಿ ಬ ಕೆ ಡಿ ಹೆಸರು ಬಂದಾಗ ಇಬ್ಬರು ಜೊತೆಗೆ ಸೇರಿಬಿಟ್ವಿ ಇಲ್ಲ ಇದರಲ್ಲಿ ಏನು ಡಿಸ್ಕಷನ್ನೇ ಬಂದಿಲ್ಲ ಫೈಟು ಆಗಿಲ್ಲ ಏನೂ ಆಗಿಲ್ಲ ಇಲ್ಲ ಈ ಪಿಕ್ಚರ್ ಇಬ್ಬರು ಇಬ್ಬರು ಎಸ್ ನಾನು ಇದು ಹೇಳ್ದು ಇವರು ಹೇಳಿದ್ರು ಎಸ್ ತೊಗೋಬೇಕು ನಾನು ಹೇಳ್ದೆ ಎಸ್ ತೊಗೋಬೇಕು ಅಂತ ಸೊ ಆ ಥರ ಆಯಿತು ಈ ಪಿಚ್ಚರು ಏಕೆಂದರೆ ಒಂದು ಹಿಸ್ಟ್ರಿ ಇದೆ ಇದ್ರ ಹಿಂದೆ ಇರೋ ಆ್ಯಮಿನೇಷನ್ ಅಂತ ಹೇಳ್ಬೋದು ಸರ್ ದಿ ಎಂಟೈರ್ ವೆಪನರಿ ಅಂತ ಹೇಳಬೇಕಂದ್ರೆ ಈ ವಾರ್ ಗೆದ್ಬೇಕು ಇಟ್ ಇಸ್ ಅ ಶೋರ್ ಶಾರ್ಟ್ ವಿನ್ನಿಂಗ್ ಇದು ಆ್ಯಮಿನೇಷನ್ಸ್ ಎಲ್ಲ ವೆಪನ್ಸ್ ನೋಡಿದ್ರೆ ಸರ್ ಫಸ್ಟ್ ಅಂಡ್ ಫೋರ್ಮೋಸ್ಟ್ ದ ಎಂಟೈರ್ ಕಾಸ್ಟ್ ಆ್ಯಂಡ್ ಕ್ರೂ ಧ್ರುವ ಸರ್ ಪ್ರೇಮ್ ಸರ್ ಅರ್ಜುನ್ ಸರ್ ಆ್ಯಂಡ್ ದ ಪ್ರೊಡಕ್ಷನ್ ಹೌಸ್ ಸೊ ಈ ಎಲ್ಲ ಆಲ್ ದ ಪಾಯಿಂಟ್ಸ್ ಆರ್ ಕವರ್ಡ್ ಅಂದರೆ ಆಲ್ ದ ಪಾಯಿಂಟ್ಸ್ ಆರ್ ಬಿಕಮಿಂಗ್ ಒಂದು ಈ ಪಿಕ್ಚರ್ ಗೆದ್ದು ಗೆಲ್ಲೇ ಗೆಲ್ಲುತ್ತೆ ಅಂತ ಒಂದು ಭರೋಸೆ ಇದೆ ಸೊ ಈ ಪಿಕ್ಚರ್ ಬಿಡಬೇಕು ಅಂತ ಒಂದು ಇಲ್ಲ ಈ ಯೋಚನೆ ಮಾಡಬೇಕು ಓಕೆ ಶಡ್ ವಿ ಶುಡ್ ವಿ ಥಿಂಕ್ ಆಫ್ ಸಮಥಿಂಗ್ ಎಲ್ಸ್ ಅಂತ ಯಾವುದೂ ಪ್ರಶ್ನೆನೇ ಬಂದಿಲ್ಲ ನಮ್ಮ ಮೈಂಡಲ್ಲಿ ಈ ಪಿಚ್ಚರ್ ಬೇಕೇ ಬೇಕು ಅಂತ ಇಟ್ ವಾಸ್ ಅ ಹಂಡ್ರೆಡ್ ಪರ್ಸೆಂಟ್ ಇದು ಸೊ ಆಲ್ ದ ಬೆಸ್ಟ್ ಸರ್ ಆ್ಯಂಡ್ ಥ್ಯಾಂಕ್ ಯು ಈ ಆನಂದ್ ಒಡೆಯೋ ಮೇಲೆ ಭರವಸೆ ಮಾಡಿ ಯು ಯಾವ್ ಟೇಕನ್ ದಿಸ್ ಫಿಲ್ಮ್ ಸೊ ಥ್ಯಾಂಕ್ ಯು ಸೋ ಮಚ್ ನೀವು ತುಂಬ ಕೊಟ್ಟಿದ್ದೀರಾ ಈ ಪ್ರಾಜೆಕ್ಟ್ನ ನಮ್ಮ ಕೈಯಲ್ಲಿ ಸೊ ವಿ ವಿಲ್ ಮೇಕ್ ಇಟ್ ಬಿಗ್ ಅಂತ ಒಂದು ಭರವಸೆ ಇದೆ ಥ್ಯಾಂಕ್ ಯು ಸರ್ ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರ್ ಆಚಾರ್ಯ ಬಂದಿರೋ ಎಲ್ಲರಿಗೂ ನಮಸ್ಕಾರ ಇದು ರೆಟ್ರೋ ಏನು ಸಿನಿಮಾ ಅಂತ ಸರ್ ಡಿಸೈನ್ ಮಾಡಿದ್ರು ಸೊ ನಾವು ಈ ಫಿಲ್ಮ್ಗೆ ಫಸ್ಟನ್ನೇ ನಾವು ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸಿಕ್ಸ್ ಪೀಸ್ ಆರ್ಕೆಸ್ಟ್ರಾ ನಾವು ಹಾಕಿರೋದು ನಂಬರ್ ಅಂತ ಹೇಳಬೇಕಂದ್ರೆ ಟೂ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸಿಕ್ಸ್ ಪೀಸ್ ಆರ್ಕೆಸ್ಟ್ರಾ ಬುಡಾ ಫೆಸ್ಟಲ್ಲಿ ಯಾವ ಇಂಡಿಯನ್ ಸಿನಿಮಾನ ಇವತ್ತೂ ಮಾಡಿಲ್ಲ ಫಸ್ಟ್ ಟೈಮ್ ಮಾಡುವ ಇದಕ್ಕೆ ಮೊದಲನೇ ಕಾರಣ ಬಂದು ಕೆ ವಿ ಎನ್ ಪ್ರೊಡಕ್ಷನ್ಸ್ ಆ್ಯಂಡ್ ಪ್ರೇಮ್ ಸರ್ ಪ್ರೇಮ್ ಸರ್ ಈಗ ಸುಮ್ಮನೆ ಈ ಹಾಡುಗಳಿಗೆ ಟು ಫಿಫ್ಟಿ ಸಿಕ್ಸ್ ಆರ್ಕೆಸ್ಟ್ರಾ ಹಂಗೆ ಹಾಕ್ಬಿಡೋಕ್ಕಾಗೋದಿಲ್ಲ ಆ ಹಾಡು ಹಂಗೆ ಮಾಡಬೇಕು ಅಲ್ಲಿ ಆರ್ಕೆಸ್ಟ್ರೈಸೇಷನ್ ಮಾಡೋರು ಅಪ್ರೂವ್ ಮಾಡಬೇಕು ಯಾರೇ ಹೋದ್ರೂ ಸಡನ್ ಆಗಿ ದೇ ವಿಲ್ ನಾಟ್ ಟೇಕ್ ಆ್ಯಂಡ್ ಪ್ಲೇ ದ ಮ್ಯೂಸಿಕ್ ಸ್ಕೋರ್ನ ಅಪ್ರೂವ್ ಮಾಡಬೇಕು ಸೊ ಆ ಇಷ್ಟು ಬೇಕಾ ಬೇಡುವ ಅಂತ ಅವರು ಡಿಸೈಡ್ ಮಾಡ್ತಾರೆ ಸೊ ಲಾಸ್ ಏಂಜಲೀಸಿಂದ ನಮಗೆ ಬ್ಯಾಲೆಂಟ್ ಅಂತ ಒಬ್ಬರು ಸಿ ಓ ಬುದಾಪೆಸ್ಟ್ ಆರ್ಕೆಸ್ಟ್ರ ಸಿ ಓ ಅವ್ರು ವರ್ಕ್ ಮಾಡಿದ್ರು ಜೊತೆಲಿ ಪೀಟರ್ ಅಂತ ಒನ್ ಆಫ್ ದ ಬೆಸ್ಟ್ ಇನ್ ಬುದ್ ಅವರು ಅರೇಂಜ್ ಕಂಡಕ್ಷನ್ ಮಾಡಿದ್ರು ಸೊ ಈ ಫಿಲ್ಮ್ ಮೇನ್ ಸ್ಪೆಷಾಲಿಟಿ ಏನಂದರೆ ಬರೀ ಟು ಫಿಫ್ಟಿ ಸಿಕ್ಸ್ ಪೀಸ್ ಆರ್ಕೆಸ್ಟ್ರಾ ಅಲ್ಲ ಇಂಡಿಯಾಯಿನ ಎಲ್ಲ ಬೆಸ್ಟ್ ಮ್ಯೂಸಿಷನ್ಸ್ ಪ್ಲೇ ಮಾಡಿರೋಂಥ ಹಾಡುಗಳಿದ್ವು ಇಂಡಿಯಾನಲ್ಲಿ ಈಗ ಡ್ರಮ್ಸ್ ಅಂತ ಯಾರು ಬೆಸ್ಟ್ ಅವರೇ ಪ್ಲೇ ಮಾಡಿರೋದು ಪರ್ಕೆಶನ್ಸ್ ಅಂದರೆ ಯಾರು ಬೆಸ್ಟ್ ಅವರೇ ಪ್ಲೇ ಮಾಡಿದ್ರು ಈ ರೀತಿ ಎಲ್ಲನೂ ಪ್ರೊವೈಡ್ ಮಾಡಿದ್ರು ನಮ್ಮ ಪ್ರೀತಿಯ ಕೆ ವಿನ್ ಪ್ರೊಡಕ್ಷನ್ ಅವರು ನನ್ನ ಲೈಫಲ್ಲಿ ಇದು ಒಂದು ಪ್ಲಸ್ಸಿಂಗ್ ಅಂತ ಅಂದ್ಕೊತೀನಿ ಮುಖ್ಯವಾಗಿ ಭಾಳ ದೊಡ್ಡ ಥ್ಯಾಂಕ್ಸ್ ಪ್ರೇಮ್ ಸರ್ಗೆ ಹೇಳಬೇಕು ಯಾಕಂದರೆ ಒಂದು ಎರಡು ಮೂರು ತಿಂಗಳು ಆಡಿಯೋಗೋಸ್ಕರ ಅವ್ರು ನನ್ನ ಜೊತೇಲಿ ಟೈಮ್ ಸ್ಪೆಂಡ್ ಮಾಡಿದರು ಮೈಸೂರಲ್ಲಿ ಈ ಫಿಲಮ್ ಅಲ್ಲಿ ಎಷ್ಟು ಹಾಡುಗಳಿದೆ ಇವರು ಆರು ಅಂತ ಹೇಳಿದಾಗ ನನ್ಗೆ ಈಗ ಆರಿದೆಯಾ ಅಂತ ಯಾಕಂದ್ರೆ ನಾನು ಎಷ್ಟು ಮಾಡಿದ್ರು ನಾನು ನೆನಪು ಇಲ್ಲ ಏ ಸರ್ ಜಾಸ್ತಿ ಇದೆ ಸರ್ ಇನ್ನು ಅಂತ ಅಂಡ್ ಬಟ್ ಎವ್ರಿ ಇಲ್ಲ ಎವ್ರಿ ಕ್ಯಾರೆಕ್ಟ್ರಿಗೂ ಒಂದೊಂದು ಥೀಮ್ ಮಾಡಿರೋದೇ ಥರ ಇದೆ ಒಂದೊಂದು ಒಂದೊಂದು ಥೀಮ್ಗೆ ಅಷ್ಟು ಖರ್ಚು ಅಂದರೆ ಮತ್ತೆ ಪ್ರೇಮ್ ಸರೇ ಮಾಡ್ಬೇಕಿತ್ತರ ಬೇರೆ ಯಾರು ಸಾಧ್ಯನೇ ಇಲ್ಲ ಯಾಕಂದರೆ ಅಷ್ಟು ದೊಡ್ಡ ಸ್ಪೆಂಡ್ ಮಾಡ್ಬೋದು ಬಟ್ ಆ ಥರ ಮ್ಯೂಸಿಕ್ ತೆಗೆಸೋದಿದೆಯಲ್ಲ ಅದು ಒಬ್ಬರೇ ಕೆ ಡಿ ಅಂದರೆ ಕಿಂಗ್ ಫಸ್ಟ್ ಪ್ರೇಮ್ ಸರ್ ಅಂತ ಹೇಳೋಕ್ಕೆ ಸೊ ನೋಡ್ತೀನಿ ಆ್ಯಂಡ್ ದ ಡೈನೋಸರ್ ಆಫ್ ಆರ್ ಆಲ್ ಹೀರೋಸ್ ಅಂತ ಹೇಳ್ಬೋದು ಕೆ ಎನ್ ಡಿ ಇವರು ಸೊ ಅದ್ಭುತವಾಗಿದೆ ನಾನು ಸ್ವಲ್ಪ ರಶಸ್ ನೋಡಿದೆ ಸರ್ ಪರ್ಫಾರ್ಮೆನ್ಸು ಕೊಡ ನೋಡಿದೆ ಅದು ಮುಂದೆ ಮಾತಾಡ್ಬೋದು ಬಟ್ ಸರ್ ಐ ವಾಸ್ ಜಸ್ಟ್ ಮೆಸ್ಮೊರೈಸ್ಡ್ ಅಂದರೆ ಆ ಕ್ಯಾರೆಕ್ಟ್ರನ್ನ ಎಷ್ಟು ಚೆನ್ನಾಗಿ ತೊಗೊಂಡೋಗಿದ್ರೆ ಅಂದರೆ ನನಗೆ ಎಷ್ಟೋ ಮೂಮೆಂಟ್ಸಲ್ಲಿ ಕಣ್ಣಲ್ಲಿ ನೀರು ತಂಬ್ಕೊಂಡ್ಬಿಡ್ತು ಅಷ್ಟು ಬ್ಯೂಟಿಫುಲ್ಲಾಗಿ ಪರ್ಫಾರ್ಮ್ ಮಾಡಿದ್ರು ಧ್ರುವ ಸರ್ ನಾನು ಸಿಕ್ಕದಾಗ ಹೇಳೋಣ ಅಂದ್ಕೊಂಡಿದ್ದೆ ಸರ್ ಸೊ ಆ್ಯಂಡ್ ಆನಂದ್ ಆಡಿಯೋ ಅವರು ನಮ್ಮ ಫ್ಯಾಮಿಲಿ ಅಂತ ಹೇಳ್ತೀನಿ ನಂದು ಆಲ್ಮೋಸ್ಟ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸಿನಿಮಾದಲ್ಲಿ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಫೈವ್ ಸಿನ್ಮಾ ಅವ್ರ ಲೇಬಲಲ್ಲೇ ಇರುತ್ತೆ ಸೊ ಐ ಆಮ್ ಸೋ ಹ್ಯಾಪಿ ದಟ್ ನೀವೇ ತೊಗೊಂಡ್ರಿ ಸರ್ ಪ್ರೇಮ್ ಸರ್ ಇದ್ದರೆ ನೀವು ಇರಬೇಕು ಅದಿದ್ರೇನೆ ಅದಕ್ಕೊಂದು ಪಿಲ್ಲರ್ ಆ್ಯಂಡ್ ಥ್ಯಾಂಕ್ ಯು ಸೊ ಸರ್ ಆ್ಯಂಡ್ ಥ್ಯಾಂಕ್ ಯು ಪ್ರೇಮ್ ಸರಿ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ